ಹಲೋ ಫ್ರೆಂಡ್ಸ್, ತಮಗೆಲ್ಲರೂ ಕೂಡ ಜ್ಞಾನಕಾಶಿ ಅಕಾಡೆಮಿಗೆ ಸ್ವಾಗತ. ಈ ಒಂದು ಕ್ಲಾಸ್ನಲ್ಲಿ ಹತ್ತನೇ ತರಗತಿಯ ಅಧ್ಯಾಯ ಹನ್ನೆರಡು ವಿದ್ಯುತ್ ಶಕ್ತಿ ಈ ಒಂದು ಚಾಪ್ಟರ್ಗೆ ಸಂಬಂಧಿಸಿದ ಹಾಗೆ ಇಲ್ಲಿ ಬರುವಂಥ ಇಂಪಾರ್ಟೆಂಟ್ ಎರಡು ಅಂಕದ್ದು, ಮೂರು ಅಂಕದ್ದು ಮತ್ತು ನ್ಯೂಮೆರಿಕಲ್ ಅಂದರೆ ಸಮಸ್ಯೆಗಳನ್ನು ಮತ್ತು ನಿಯಮಗಳನ್ನು ಈ ಒಂದು ವಿಡಿಯೋ ಸರಣಿಗಳಲ್ಲಿ ಡಿಸ್ಕಸ್ ಮಾಡ್ತಾ ಬರೋಣ. ಅದಕ್ಕೂ ಮುಂಚೆ ಈ ಚಾನಲ್ಗೆ ನೀವೇನಾದರೂ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿದ್ಯುತ್ ಶಕ್ತಿ ಚಾಪ್ಟರ್ ಬಂದ್ಬಿಟ್ಟು G P S T R ಎಕ್ಸಾಮ್ಗೆ G P S T R ಎಕ್ಸಾಮ್ನಲ್ಲಿ ಪ್ರಾಬ್ಲಮ್ಸ್ಗಳನ್ನು ಕೇಳಿದ್ದಾರೆ ರೋಧಕ್ಕೆ ಸಂಬಂಧಿಸಿದ ಹಾಗೆ ಮತ್ತು ವಿದ್ಯುತ್ ಶಕ್ತಿಯ ಆಕಾರಗಳು ಮತ್ತು ಚಿಹ್ನೆಗಳಿಗೆ ಸಂಬಂಧಿಸಿದ ಹಾಗೆ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಓಮ್ಸ್ನ ನಿಯಮವನ್ನು ಕೂಡ ಕೇಳಿದ್ದಾರೆ. ಆದ್ದರಿಂದ ಇದು ತುಂಬ ಮೇಜರಾಗಿ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಚಾಪ್ಟರ್ ಆಗಿದೆ ಮತ್ತು ಹತ್ತನೇ ತರಗತಿಯ ವಿದ್ಯಾರ್ಥಿಗಳಿಗೂ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಚಾಪ್ಟರ್ ಆಗಿದೆ. ಆದ್ದರಿಂದ ಇದನ್ನು T E T, G P S T R ಮತ್ತು ಎಚ್ ಎಸ್ ಟಿ ಆರ್ ಎಕ್ಸಾಮ್ಗೆ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರೋದ್ರಿಂದ ಇದನ್ನು ನಾವು ಡೀಟೇಲಾಗಿ ಡಿಸ್ಕಸ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗಿದ್ರೆ ಈ ಒಂದು ವಿಡಿಯೋ ಸರಣಿಗಳಲ್ಲಿ ನಾವು ವಿದ್ಯುತ್ ಶಕ್ತಿಯ ಪಾಠವನ್ನು ಕಂಪ್ಲೀಟಾಗಿ ಡಿಸ್ಕಸ್ ಮಾಡೋಣ. ಅದಕ್ಕೂ ಮುಂಚೆ ಈ ಚಾನಲ್ಗೆ ನೀವೇನಾದರೂ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿದ್ಯುತ್ ಶಕ್ತಿ ಎನ್ನುವಂಥದ್ದು ನಮ್ಮ ದೈನಂದಿನ ಜೀವನದಲ್ಲಿ ಹಲವಾರು ಕಡೆ ಯೂಸ್ ಆಗುತ್ತೆ. ಮನೆಗಳಲ್ಲಿ, ಶಾಲೆಗಳಲ್ಲಿ, ಕೈಗಾರಿಕೆಗಳಲ್ಲಿ ವಿವಿಧ ರೀತಿಯಲ್ಲಿ ನಾವು ಇದನ್ನು ಬಳಸ್ತೀವಿ. ಹಾಗಾದರೆ ಈ ಒಂದು ವಿದ್ಯುತ್ ಶಕ್ತಿ ಅನ್ನುವಂಥದ್ದು ಒಂದು ಶಕ್ತಿಯ ರೂಪವಾಗಿದೆ. ಇದು ಒಂದು ಶಕ್ತಿಯ ರೂಪವಾಗಿದೆ. ಆದ್ದರಿಂದ ವಿದ್ಯುತ್ ಶಕ್ತಿ ಹೇಗೆ ರೂಪುಗೊಳ್ಳುತ್ತದೆ ಮತ್ತು ವಿದ್ಯುತ್ ಮಂಡಲದಲ್ಲಿ ಕರೆಂಟ್ ಹೇಗೆ ಹರಿಯುತ್ತದೆ ಮತ್ತು ವಿದ್ಯುತ್ ಮಂಡಲದ ಮೂಲಕ ಹರಿಯುವಂಥ ವಿದ್ಯುತ್ ಶಕ್ತಿಯನ್ನು ನಿಯಂತ್ರಿಸುವಂಥ ಅಂಶಗಳು ಯಾವ್ಯಾವು ಮತ್ತು ಈ ಒಂದು ಚಾಪ್ಟರ್ಲಿ ನಾವು ಕಂಪ್ಲೀಟಾಗಿ ಡಿಸ್ಕಸ್ ಮಾಡ್ತಾ ಬರೋಣ. ಓಕೆ, ಇವಾಗ ನೆಕ್ಸ್ಟ್ ಈ ಒಂದು ಚಾಪ್ಟರ್ಗೆ ಸಂಬಂಧಿಸಿದಾಗೆ ಮುಖ್ಯವಾದ ಪಾಯಿಂಟ್ ಏನಪ್ಪ ಅಂದರೆ ಮೊದಲನೇದಾಗಿ ವಿದ್ಯುತ್ ಪ್ರವಾಹ ಮತ್ತು ವಿದ್ಯುತ್ ಮಂಡಲ. ವಿದ್ಯುತ್ ಮಂಡಲ ಅಂದರೆ ಏನು, ವಿದ್ಯುತ್ ಪ್ರವಾಹ ಅಂದರೆ ಏನು ನಾವೀಗ ಡಿಸ್ಕಸ್ ಮಾಡೋಣ. ನಮಗೆ ಯಾವ ರೀತಿಯಾಗಿ ನೀರಿನ ಪ್ರವಾಹ ಬರುತ್ತೆ, ಮಾರುತಗಳು ಯಾವ ರೀತಿಯಾಗಿ ಬರುತ್ತೆ, ಹರಿಯುವ ನೀರು ನದಿನಲ್ಲಿ ನೀರಿನ ಪ್ರವಾಹ ಹೇಗೆ ರೂಪುಗೊಳ್ಳುತ್ತದೆ ಅನ್ನುವಂಥದ್ದು ಗೊತ್ತಿದೆ. ಹಾಗಾದರೆ ವಿದ್ಯುತ್ ಆವೇಶಗಳು ಅಂದರೆ ಇಲೆಕ್ಟ್ರಿಕ್ ಸರ್ಕ್ಯೂಟಲ್ಲಿ ವಿದ್ಯುತ್ ಆವೇಶಗಳು ಅಂದರೆ electron electric charges electric charges ಅಂದರೆ ವಿದ್ಯುತ್ ಆವೇಶಗಳು, ಆವೇಶಗಳನ್ನು ಹೊಂದಿರುವಂತಹ ಕಣಗಳು ವಿದ್ಯುತ್ ಆವೇಶಗಳು ಅಂತ ಹೇಳಿ ಕರಿತೀವಿ. ಇವುಗಳು ಈ ಒಂದು ಸರ್ಕ್ಯೂಟ್ನಲ್ಲಿ ಯಾವ ರೀತಿಯಾಗಿ ಹರಿಯುತ್ತೆ, ಒಂದು ತಂತಿಯ ಮೂಲಕ ಯಾವ ರೀತಿಯಾಗಿ ಹರಿಯುತ್ತೆ, ಇದಕ್ಕೆ ಬೇಕಾಗುವಂಥದ್ದು ಯಾವುದು, ಟಾರ್ಚ್ ಅಥವಾ ಬ್ಯಾಟರಿಗಳು ಇಲ್ಲಿ ಯೂಸ್ ಆಗುತ್ತೆ. ಸೊ ನಾನು ಹಿಂದಿನ ಒಂದು ವಿಡಿಯೋದಲ್ಲಿ ಈ ಒಂದು ವಿದ್ಯುತ್ ಮಂಡಲಕ್ಕೆ ಸಂಬಂಧಿಸಿದ ಹಾಗೆ ಕೆಲವೊಂದು ಆಕಾರಗಳು ಮತ್ತು ಚಿಹ್ನೆಗಳು ಯಾವ ಇದ್ದಾವೆ ಅವುಗಳ ಬಗ್ಗೆ ಹಿಂದಿನ ಒಂದು ಕ್ಲಾಸ್ನಲ್ಲಿ ಡಿಸ್ಕಸ್ ಮಾಡಿದ್ದೀನಿ. ಆ ಒಂದು ಒಂದು ಲಿಸ್ಟನ್ನು ನೀವು ತೆಗೆದುಕೊಂಡ್ಬಿಡಿ, ಅದು ಬೇಸಿಕ್ಕಾಗಿ ನಿಮಗೆ ಗೊತ್ತಿರುವಂಥದ್ದು.
ಹಾಗಾದರೆ ಇಲ್ಲಿ ಶುಷ್ಕ ಕೋಶ ಅಥವಾ ಬ್ಯಾಟ್ರಿ ಅಂತ ಹೇಳಿ ಏನು ಕರಿತೀವಿ, ಅದು ಕೂಡ ಯೂಸ್ ಆಗುತ್ತೆ. ಅಥವಾ ಒಂದು ಬಲ್ಬು, ಅದೇ ರೀತಿಯಾಗಿ ಇನ್ನು ಹಲವಾರು ರೆಸಿಸ್ಟೆನ್ಸ್, ವೋಲ್ಟ್ ಮೀಟರು, ಅಮೀಟರು, ಈ ರೀತಿಯಾಗಿ ಕೆಲವೊಂದು ಇನ್ಸ್ಟ್ರೂಮೆಂಟ್ಗಳು ಈ ಒಂದು ವಿದ್ಯುತ್ ಶಕ್ತಿಯಲ್ಲಿ ನಮಗೆ ಯೂಸ್ ಆಗುವಂಥದ್ದು. ಹಾಗಾದರೆ ಕೆಲವೊಂದು ಬ್ಯಾಟ್ರಿ ಇರುತ್ತೆ, ಬ್ಯಾಟ್ರಿಯನ್ನು ನೋಡಿರ್ತೀರಿ. ಆ ಒಂದು ಬ್ಯಾಟ್ರಿಯಲ್ಲಿ ನಾವು ಕರೆಂಟನ್ನು ಪಾಸ್ ಆಗುತ್ತೆ. ಕೆಲವೊಂದು ಬಟನ್ ಆನ್ ಮಾಡಿದಾಗ ಆನ್ ಆಗುತ್ತೆ, ಆಫ್ ಮಾಡಿದಾಗ ಆಫ್ ಆಗುತ್ತೆ. ಆಫ್ ಮಾಡಿದಾಗ ವಿದ್ಯುತ್ ಏಕೆ ಹರಿಯೋದಿಲ್ಲ ಅಂದರೆ ಆ ಒಂದು ಸರ್ಕ್ಯೂಟ್ ಏನಿರುತ್ತೆ ಅದು ಡಿಸ್ಕನೆಕ್ಟ್ ಆಗುವಂಥದ್ದು. ಆವಾಗ ಏನಾಗುತ್ತೆ, ಕರೆಂಟ್ ಹರಿಯೋದು ನಿಂತೋಗುತ್ತೆ. ಹಾಗಾದರೆ ಈ ಒಂದು ಸ್ವಿಚ್ಚಿನ ಕಾರ್ಯ ಏನು ಅಂತ ನಾವು ನೋಡೋದಾದರೆ, ಇಲ್ಲಿ ಸ್ವಿಚ್ ಮತ್ತು ಕೋಶ ಬಲ್ಬ್ಗಳ ನಡುವೆ ಒಂದು ಸಂಪರ್ಕ ಕೊಂಡಿಯಂತೆ ಇದು ಕೆಲಸ ಮಾಡುತ್ತೆ. ಹಾಗಾದರೆ ಇಲ್ಲಿ ವಿದ್ಯುತ್ ಮಂಡಲ ಅಂತಂದರೆ ಏನು ಅಂತ ನಾವು ಡೆಫಿನೇಷನನ್ನು ನೋಡೋಣ. ಓಕೆ, ವಿದ್ಯುತ್ ಮಂಡಲದ ಡೆಫಿನೇಷನ್ ಏನಪ್ಪ ಅಂದರೆ, ವಿದ್ಯುತ್ ಪ್ರವಾಹದ ನಿರಂತರ ಆವೃತ ಮಾರ್ಗವನ್ನು ವಿದ್ಯುತ್ ಮಂಡಲ ಅಂತೇಳಿ ಕರಿತೀವಿ. ಅಂದರೆ ಈ ಒಂದು ವಿದ್ಯುತ್ ಮಂಡಲ ಅಂತಂದರೆ ಅಲ್ಲಿ ಒಂದು ಬ್ಯಾಟ್ರಿ ಇರುತ್ತೆ, ಶುಷ್ಕ ಕೋಶಗಳು ಇರ್ತವೆ. ಶುಷ್ಕ ಕೋಶಗಳಿದ್ದಾಗ ಅಲ್ಲಿ ಏನಾಗುತ್ತೆ ಅಂದರೆ ಚಾರ್ಜಸ್ಸು ಫ್ಲೋ ಆಗ್ತಾ ಇರುತ್ತೆ, ಪಾಸಿಟಿವ್ ನೆಗೆಟಿವ್. ಅದೇ ರೀತಿಯಾಗಿ ಇಲ್ಲಿ ಒಂದು ಪ್ಲಗ್ ಕೀ ಕೂಡ ಇರುತ್ತೆ, ಇದನ್ನು ಪ್ಲಗ್ ಕೀ ಅಂತ ಹೇಳಿ ಕರಿತೀವಿ. ಕರೆಂಟ್ ಏನಾಗುತ್ತೆ ಅಂದರೆ ಪಾಸಿಟಿವ್ ಟರ್ಮಿನಲಿಂದ ನೆಗೆಟಿವ್ ಟರ್ಮಿನಲ್ ಕಡೆ ಮೂವ್ ಆಗ್ತಾ ಇರುತ್ತೆ. ಇದನ್ನು ನಾವು ಬಲ್ಬ್ ಅಂತ ಹೇಳಿ ಕರಿತೀವಿ. ಇದನ್ನು ಕರೆಂಟ್ ಹರಿವಿಕೆಯನ್ನು ನಾವು ಇಲ್ಲಿ ಅಳತೆ ಮಾಡ್ತೀವಿ. ಇದಕ್ಕೆ ಮೀಟರ್ ಅಥವಾ ವೋಲ್ಟ್ ಮೀಟರ್ನ ಯೂಸ್ ಮಾಡ್ತೀವಿ. ಇದು ಪಾಸಿಟಿವ್ ಆಗಿರುತ್ತೆ, ಇದು ನೆಗೆಟಿವ್ ಆಗಿರುತ್ತೆ. ಈ ರೀತಿಯಾಗಿ ಒಂದು ಸರ್ಕ್ಯೂಟ್ ಇರುತ್ತೆ. ಈ ಸರ್ಕ್ಯೂಟಲ್ಲಿ ನಾವು ಶುಷ್ಕ ಕೋಶಗಳನ್ನು ಜೋಡಿಸಿದಾಗ, ಬ್ಯಾಟ್ರಿಗಳನ್ನು ಜೋಡಿಸಿದಾಗ ಪಾಸಿಟಿವ್ ಟರ್ಮಿನಲ್ನಿಂದ ಕರೆಂಟು ಈ ಒಂದು ನೆಗೆಟಿವ್ ಟರ್ಮಿನಲ್ ಕಡೆಗೆ ಕರೆಂಟ್ ಬರುವಂಥದ್ದು. ಈ ರೀತಿಯಾಗಿ ವಿದ್ಯುತ್ ಪ್ರವಾಹವು ನಿರಂತರ ಮತ್ತು ಆವೃತ ಮಾರ್ಗವನ್ನು ವಿದ್ಯುತ್ ಮಂಡಲ ಅಂತ ಹೇಳಿ ನಾವು ಕರಿತೀವಿ. ಇದು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಒಂದು definition. Okay, next next concept ಏನಪ್ಪ ಅಂದರೆ ವಿದ್ಯುತ್ ಪ್ರವಾಹ. ವಿದ್ಯುತ್ ಮಂಡಲ ಅಂದರೆ ಏನು ಗೊತ್ತಾಯಿತು? ಆ ಒಂದು ವಿದ್ಯುತ್ ಮಂಡಲದಲ್ಲಿ ಏನಾಗುತ್ತೆ, ವಿದ್ಯುತ್ ಪ್ರವಾಹವನ್ನು ಉಂಟು ಮಾಡುತ್ತೆ. ಹಾಗಾದರೆ ವಿದ್ಯುತ್ ಪ್ರವಾಹ ಅಂದರೆ ಏನು? ಒಂದು ಏಕಮಾನ ಸಮಯದಲ್ಲಿ ಒಂದು ನಿರ್ದಿಷ್ಟ ಕ್ಷೇತ್ರದ ಮೂಲಕ ಪ್ರವಹಿಸುವ ಆವೇಶದ ಪರಿಮಾಣಕ್ಕೆ ನಾವು ವಿದ್ಯುತ್ ಪ್ರವಾಹ ಅಂತ ಹೇಳಿ ಕರಿತೀವಿ. ಏಕಮಾನ ಸಮಯದಲ್ಲಿ ಅಂತಂದಾಗ ಈಗ ಒಂದು ನಾವು ಲೋಹದ ತಂತಿಯನ್ನು ಕನ್ಸಿಡರ್ ಮಾಡೋಣ. ಇದು ಲೋಹದ ತಂತಿ ಅಂತಂದಾಗ ನಾವು ಇಷ್ಟು ಪ್ರಮಾಣವನ್ನು ಮಾತ್ರ ಕನ್ಸಿಡರ್ ಮಾಡೋಣ. ಅಂದರೆ ಇಷ್ಟು ಪ್ರಮಾಣವನ್ನು ಕನ್ಸಿಡರ್ ಮಾಡಿದಾಗ ವಿದ್ಯುತ್ ಏನು ಮಾಡುತ್ತೆ, ಇದು ಪಾಸಿಟಿವ್ ಟರ್ಮಿನಲ್ಲು, ಇದು ನೆಗೆಟಿವ್ ಟರ್ಮಿನಲ್ಲು. ಎಲೆಕ್ಟ್ರಿಕ್ ಚಾರ್ಜ್ ಏನಾಗುತ್ತೆ, ಪಾಸಿಟಿವಿಂದ ನೆಗೆಟಿವ್ ಕಡೆಗೆ ಮೂವ್ ಆಗುತ್ತೆ. ಇದಕ್ಕೆ ನಾವು ವಿದ್ಯುತ್ ಪ್ರವಾಹ ಅಂತ ಕರಿತೀವಿ. ಈ ಒಂದು ಸಮಯದಲ್ಲಿ ಏನಾಗುತ್ತೆ ಅಂದರೆ ಒಂದು ಸೆಕೆಂಡ್ ಅಲ್ಲಿ, ಒಂದು ಸೆಕೆಂಡ್ ಅಂದರೆ ಒಂದು ಏಕಮಾನ ಸಮಯನ ಅಂತ ನಾವು ಟಿ ಅಂತ ತೆಗೆದುಕೊಳ್ಳೋಣ. ಒಂದು ನಿರ್ದಿಷ್ಟ ಕ್ಷೇತ್ರದಲ್ಲಿ, ಒಂದು ನಿರ್ದಿಷ್ಟವಾದಂಥ ಕ್ಷೇತ್ರದಲ್ಲಿ ಎಲೆಕ್ಟ್ರಿಕ್ ಸರ್ಕ್ಯೂಟ್ ಏನು ಪಾಸ್ ಆಗುತ್ತೆ, ಇದಕ್ಕೆ ನಾವು ಆ ಒಂದು ಪರಿಮಾಣಕ್ಕೆ ಒಂದು ಇಷ್ಟು ಪ್ರಮಾಣದ ಕ್ಷೇತ್ರದಲ್ಲಿ, ಇಷ್ಟು ಏರಿಯಾದಲ್ಲಿ ಎಷ್ಟು ಚಾರ್ಜಸ್ಗಳು ಒಂದು ಸೆಕೆಂಡಲ್ಲಿ ಫ್ಲೋ ಆಗುತ್ತೆ, ಇದಕ್ಕೆ ನಾವು ವಿದ್ಯುತ್ ಪ್ರವಾಹ ಅಂತ ಹೇಳಿ ಕರಿತೀವಿ. ಇದು ವಿದ್ಯುತ್ ಪ್ರವಾಹ ಎಂದರೇನು? ಇದಕ್ಕೆ ಡೆಫಿನೇಷನ್ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ವಿದ್ಯುತ್ ಪ್ರವಾಹ ಅಂದರೆ ಏಕಮಾನ ಸಮಯದಲ್ಲಿ ಒಂದು ನಿರ್ದಿಷ್ಟ ಕ್ಷೇತ್ರದ ಮೂಲಕ ಪ್ರವಹಿಸುವ ಆವೇಶಗಳ ಪರಿಣಾಮಕ್ಕೆ ನಾವು ವಿದ್ಯುತ್ ಪ್ರವಾಹ ಅಂತ ಕರಿತೀವಿ. ಈ ಒಂದು ಆವೇಶಗಳು ಅಂತಂದಾಗ ಇಲೆಕ್ಟ್ರಾನ್ಸ್ ಅಂತ ನಾವು ಕನ್ಸಿಡರ್ ಮಾಡ್ಬೋದು. ಇಲೆಕ್ಟ್ರಾನ್ ಚಾರ್ಜಸ್ಗಳು ಏನಾಗ್ತವೆ, ಈ ಒಂದು ಸರ್ಕ್ಯೂಟಲ್ಲಿ ಫ್ಲೋ ಆಗುವಂಥದ್ದು. ಹಾಗಾದರೆ ಇನ್ನೊಂದು ಡೆಫಿನೇಷನನ್ನು ಕೂಡ ನಾವು ಹೇಳ್ಬೋದು. ಅದು ಏನಪ್ಪ ಅಂದರೆ, ಇದು ಇನ್ನೊಂದು ಆಲ್ಟರ್ನೇಟ್ ಡೆಫಿನೇಷನ್ ಆಗಿದೆ. ಏನಪ್ಪ ಅಂದರೆ ವಿದ್ಯುತ್ ಆವೇಶಗಳ ಪ್ರವಾಹದ ದರವನ್ನು ವಿದ್ಯುತ್ ಪ್ರವಾಹ ಅಂತ ಹೇಳಿ ಕರಿತೀವಿ. ಅಂದರೆ ಎಷ್ಟು ಪ್ರಮಾಣದ ವಿದ್ಯುತ್ ಆವೇಶಗಳು ಈ ಒಂದು ಸರ್ಕ್ಯೂಟಲ್ಲಿ ಅಥವಾ ಈ ಒಂದು ಲೋಹದಲ್ಲಿ, ಈ ಒಂದು ನಿರ್ದಿಷ್ಟ ಕ್ಷೇತ್ರದಲ್ಲಿ ಎಷ್ಟು ಪ್ರಮಾಣದ ವಿದ್ಯುತ್ ಆವೇಶಗಳು ಹೋಗ್ತವೆ, ಮೂವ್ ಆಗ್ತವೆ, ಅದರ ಒಂದು ದರವನ್ನು ವಿದ್ಯುತ್ ಪ್ರವಾಹ ಅಂಥೇಳಿ ನಾವು ಕರಿತೀವಿ. ಈಗ ಲೋಹದ ತಂತಿಗಳನ್ನು ನಾವು ಬ ಈ ಒಂದು ವಿದ್ಯುತ್ ಮಂಡಲದಲ್ಲಿ ಬಳಸುವಂಥದ್ದು. ಇಲ್ಲಿ ಏನಾಗುತ್ತೆ ಅಂದರೆ ಇಲೆಕ್ಟ್ರಾನ್ಗಳೇನಾಗ್ತವೆ, ಮೂವ್ ಆಗ್ತವೆ. ಇಲೆಕ್ಟ್ರಾನ್ಗಳು ಈ ಒಂದು ವಿದ್ಯುತ್ ಮಂಡಲದಲ್ಲಿ ಫ್ಲೋ ಆಗುವಂಥದ್ದು. ಮೊದಲೆಲ್ಲ ಏನಂತ ಅಂದ್ಕೊಂಡಿದ್ರಪ್ಪ ಅಂದರೆ ಇಲೆಕ್ಟ್ರಾನ್ಗಳನ್ನು ಕಂಡುಹಿಡಿಯುವಂಥ ಸಂದರ್ಭ ಕಂಡುಹಿಡಿದೇ ಇರುವಂಥ ಸಂದರ್ಭದಲ್ಲಿ ಎಲ್ಲವೂ ಕೂಡ ಪಾಸಿಟಿವ್ ಅಯಾನ್ಗಳೇ ಈ ಒಂದು ಕರೆಂಟ್ ಹೋಗಲಿಕ್ಕೆ ಸಾಧ್ಯ ಆಗುವಂಥದ್ದು ಅಂತ ಭಾವಿಸಲಾಗಿತ್ತು. ಆದರೆ ಮುಂದೆ ಹೋಗ್ತಾ ಗೊತ್ತಾಯಿತು, ವಿದ್ಯುತ್ ಮಂಡಲದಲ್ಲಿ ವಿದ್ಯುತ್ ಪ್ರವಾಹದ ದಿಕ್ಕನ್ನು ಎಲೆಕ್ಟ್ರಾನ್ಗಳ ಹರಿವಿನ ದಿಕ್ಕಿಗೆ ವಿರುದ್ಧವಾಗಿರುತ್ತೆ. ಅಂದರೆ ಇವಾಗ ಒಂದು ಸರ್ಕ್ಯೂಟ್ ಇದೆ, ಆ ಸರ್ಕ್ಯೂಟಲ್ಲಿ ಪಾಸಿಟಿವ್ ಟರ್ಮಿನಲ್ಲಿಂದ ನೆಗೆಟಿವ್ ಟರ್ಮಿನಲ್ಗೆ, ಅಂದರೆ ಧನ ಆವೇಶದಿಂದ ಋಣ ಆವೇಶದ ಕಡೆಗೆ ಈ ಒಂದು ವಿದ್ಯುತ್ ಪ್ರವಾಹ ಹೋಗ್ತಾ ಇದ್ದರೆ ಎಲೆಕ್ಟ್ರಾನ್ಗಳು ಏನಾಗ್ತಾ ಇರ್ತವೆ ಅಂದರೆ ಈ ಒಂದು ವಿದ್ಯುತ್ ಪ್ರವಾಹದ ವಿರುದ್ಧ ದಿಕ್ಕಿನಲ್ಲಿ ಬರ್ತಾ ಇರ್ತವೆ. ಎಲೆಕ್ಟ್ರಾನ್ಗಳು ನೆಗೆಟಿವ್ ಇಂದ ಪಾಸಿಟಿವ್ ಕಡೆಗೆ ಬರ್ತಿರ್ತಾ ಇರ್ತವೆ ಮತ್ತು ಎಲೆಕ್ಟ್ರಾನ್ಗಳು ಪಾಸಿಟಿವ್ ಟರ್ಮಿನಲ್ ಎಲೆಕ್ಟ್ರಾನ್ಗಳು ನೆಗೆಟಿವ್ ಇಂದ ಪಾಸಿಟಿವ್ ಕಡೆಗೆ ಬರುತ್ತೆ ಮತ್ತು ವಿದ್ಯುತ್ ಫೀಲ್ಡ್ ಅಥವಾ ವಿದ್ಯುತ್ ಪ್ರವಾಹ ಏನಾಗುತ್ತೆ, ಪಾಸಿಟಿವ್ ಇಂದ ನೆಗೆಟಿವ್ ಕಡೆಗೆ ಏನಾಗ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಮೊದಲೇ ಆಮೇಲೆ ಎಲೆಕ್ಟ್ರಾನ್ಗಳು ಆವಿ ಆವಿಷ್ಕಾರ ಆದಮೇಲೆ ಈ ಒಂದು ಕಾನ್ಸೆಪ್ಟ್ ಇಲ್ಲಿ ಅರ್ಥ ಆಯಿತು. ಈ ಒಂದು ಡೆಫಿನೇಷನ್ಗೆ ಸಂಬಂಧಿಸಿದಾಗೆ ಒಂದು ಆ ವಾಹಕ ಅಂತಂದಾಗ ಅದು ಲೋಹದ ತಂತಿಯಾಗಿರುತ್ತೆ. ಆ ವಾಹಕದಲ್ಲಿ ಅಡ್ಡ ಕೊಯ್ತದ ಮೂಲಕ, ಅಡ್ಡ ಕೊಯ್ತ ಅಂದರೆ ಕ್ರಾಸ್ ಸೆಕ್ಷನ್ ಅಂತ ಹೇಳಿ ಕರಿತೀವಿ. ಕ್ರಾಸ್ ಸೆಕ್ಷನ್ ಏನಂತ ಅಂದರೆ ಒಂದು ಲೋಹ ಇದ್ದಾಗ ಅದರ ಒಂದು ಸ್ವಲ್ಪ ಪ್ರಮಾಣವನ್ನು ನಾವು ತೆಗೆದುಕೊಂಡು ಈ ಒಂದು ಕ ಇಲೆಕ್ಟ್ ವಿದ್ಯುತ್ ಪ್ರವಾಹವನ್ನು ನಾವು ಮೆಜರ್ಮೆಂಟ್ ಮಾಡುವಂಥದ್ದು.
ವಾಹಕದ ಯಾವುದೇ ಒಂದು ಅಡ್ಡಕೊಯ್ತದ ಮೂಲಕ ಟಿ ಸಮಯದಲ್ಲಿ ಕ್ಯೂ ಪ್ರಮಾಣದ ಆವೇಶ, ಟಿ ಸಮಯದಲ್ಲಿ ಕ್ಯೂ ಪ್ರಮಾಣದ ಆವೇಶ, ಆವೇಶ ಅಂದರೆ ಚಾರ್ಜಸ್, ಎಲೆಕ್ಟ್ರಾನ್ ಚಾರ್ಜಸ್ ಅಂದರೆ ನೆಗೆಟಿವ್ ಟರ್ಮಿನಲ್ನಿಂದ ಪಾಸಿಟಿವ್ ಕಡೆಗೆ ಮೂವ್ ಆಗ್ತಾ ಇರ್ತವೆ ಎಲೆಕ್ಟ್ರಾನ್ಗಳು, ಅವುಗಳಿಗೆ ನಾವು ಆವೇಶಗಳು ಅಂತ ಹೇಳಿ ಕರಿತೀವಿ. ವಿದ್ಯುತ್ ಪ್ರವಾಹದ ಅಡ್ಡಕೊಯ್ತದಲ್ಲಿ ಪ್ರವೇ ಪ್ರವೇಶಿಸುವಂಥ ವಿದ್ಯುತ್ ಪ್ರವಾಹಕ್ಕೆ ನಾವು ಐ ಅಂತ ಹೇಳಿ ಕರಿತೀವಿ. ಐ ಅಂದರೆ ಕರೆಂಟ್, ಇದಕ್ಕೆ ವಿದ್ಯುತ್ ಪ್ರವಾಹ ಅಂತ ಹೇಳಿ ಕರಿತೀವಿ. ಹಾಗಾದರೆ ಈ ವಿದ್ಯುತ್ ಪ್ರವಾಹನ ನಾವು ಯಾವ ರೀತಿಯಾಗಿ ಎಕ್ಸ್ಪ್ರೆಸ್ ಮಾಡಬೇಕು ಅಂತಂದಾಗ, ಒಂದು ವಿದ್ಯುತ್ ಮಂಡಲದಲ್ಲಿ ವಿದ್ಯುತ್ ಪ್ರವಾಹ ಏನಾಗುತ್ತೆ, ಮೂವ್ ಆಗುವಂಥ ಸಂದರ್ಭದಲ್ಲಿ ಒಂದು ನಿರ್ದಿಷ್ಟ ಚಾರ್ಜಸ್ ಅಂದರೆ ನಾವು ಕ್ಯೂ ಅಂತ ಬರಿತೀವಿ, ಇದಕ್ಕೆ ಆವೇಶ ಅಂದಾಗ ಕ್ಯೂ ಅಂತ ಬರಿತೀವಿ. ಎಷ್ಟು ಟಿ ಸಮಯದಲ್ಲಿ ಒಂದು ಸಮಯ ಒಂದು ನಿರ್ದಿಷ್ಟ ಸಮಯದಲ್ಲಿ ನಿರ್ದಿಷ್ಟ ಕ್ಷೇತ್ರದ ಮೂಲಕ ಹರಿಯುವಂಥ ಎಲೆಕ್ಟ್ರಾನ್ ಚಾರ್ಜಸ್ಗಳ ಒಂದು ಎಲೆಕ್ಟ್ರಾನ್ ಚಾರ್ಜಸ್ಗಳ ಏನು ನಾವು ಏನು ಡೆಫಿನೇಷನ್ ಹೇಳಿದ್ವಿ, ಎಂದು ಏಕಮಾನ ಸಮಯದಲ್ಲಿ ಅಂದರೆ ಯಾವುದೇ ಒಂದು ಟಿ ಸೆಕೆಂಡ್ ಅಂತ ನಾವು ಕನ್ಸಿಡರ್ ಮಾಡ್ತೀವಿ. ಏಕಮಾನ ಸಮಯದಲ್ಲಿ ನಿರ್ದಿಷ್ಟವಾದ ಒಂದು ಕ್ಷೇತ್ರದಲ್ಲಿ ವಿದ್ಯುತ್ ಆವೇಶಗಳು ಹೋಗುವುದಕ್ಕೆ, ಹರಿಯುವುದಕ್ಕೆ ನಾವು ವಿದ್ಯುತ್ ಪ್ರವಾಹ ಅಂತ ಹೇಳಿ ಕರಿತೀವಿ. ಈ ಒಂದು ಇಕ್ವೇಷನ್ ಏನಪ್ಪ ಅಂದರೆ I is equal to Q by T, ಅಂದರೆ ಒಂದು ವಿದ್ಯುತ್ ತಂತಿಯ ಅಡ್ಡಕೊಯ್ತದ ಮೂಲಕ ಟಿ ಸಮಯದಲ್ಲಿ ಕ್ಯೂ ಚಾರ್ಜಸ್ಗಳ ಒಟ್ಟು ಆವೇಶ ಚಲಿಸಿದಾಗ ಆ ಒಂದು ಆ ಅಡ್ಡ ವಾಹಕದ ಅಡ್ಡಕೊಯ್ತದಲ್ಲಿ ಪ್ರವೇಶಿಸುವ ವಿದ್ಯುತ್ ಪ್ರವಾಹ ಐ ಆಗಿರುತ್ತದೆ. ಇದನ್ನು I is equal to Q by T ಅಂತ ಹೇಳಿ ಬರಿತೀವಿ. ಇದನ್ನು ನಾವು ಈ ರೀತಿಯಾಗಿ ಕೂಡ ಡಿನೋಟ್ ಮಾಡ್ಬೋದು. ಚಾರ್ಜಸನ್ನು ಫೈಂಡ್ ಔಟ್ ಮಾಡಬೇಕಾದ್ರೆ Q is equal to I into T ಅಂತ ಕನ್ಸಿಡರ್ ಮಾಡ್ಬೋದು. ಈ ಒಂದು ವಿದ್ಯುತ್ ಆವೇಶ I is equal to Q by T, ವಿದ್ಯುತ್ ಆವೇಶನ ಏಕಮಾನ ಏನಪ್ಪ ಅಂದರೆ ಕೂಲಂ. ಕೂಲಂಬ್ಸ್ ಅವರು ಇದನ್ನು ಪಾಯಿಂಟ್ ಔಟ್ ಮಾಡಿರೋದ್ರಿಂದ ಇದನ್ನು ನಾವು ಕೂಲಂ ಅಂತ ಹೇಳಿ ಕರಿತೀವಿ. ಕೂಲಮಲ್ಲಿ S I unit, S I unit ಏನಪ್ಪ ಅಂದರೆ ಕೂಲಂ. ವಿದ್ಯುತ್ ಪ್ರವಾಹನ ಯಾವ ರೀತಿಯಾಗಿ ನಾವು ಡಿನೋಟ್ ಮಾಡ್ತೀವಿ ಅಂದರೆ I is equal to Q by T ಅಂತ ನಿಮಗೆ ಗೊತ್ತಾಯಿತು. ಇದನ್ನು ನಾವು ಈ ರೀತಿಯಾಗಿ ಕೂಡ ಮಾಡ್ಬೋದು, Q is equal to I by T ಅಂತ. ಎಸ್ ಐ ಯೂನಿಟ್ ಇದು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಕಾನ್ಸೆಪ್ಟ್ ಇದೆ. ಎಸ್ ಐ ಯೂನಿಟ್ ಅಂದರೆ ಇದು ಕೂಲಂ, ಕೂಲಂ ಎನ್ನುವಂಥದ್ದು ಇದರ ಒಂದು ಐಡೆಂಟಿ ಅಂದರೆ ಎಸ್ ಐ ಯೂನಿಟ್. ಈ ಒಂದು ವಿದ್ಯುತ್ ಪ್ರವಾಹನ ನಾವು ಕೂಲಮಲ್ಲಿ ಅಳಿತೀವಿ. ಓಕೆ, ಒಂದು ಕೂಲಮಲ್ಲಿ ಕೂಡ ಅಂತ ಅನಿಬೋದು, ಅಥವಾ ಮೀಟರ್ ಪರ್ ಇದನ್ನು ನಾವು ಯಾವ ರೀತಿಯಾಗಿ ಅಂದರೆ ಅಂಪಿಯರಲ್ಲಿ ಕೂಡ ಇದನ್ನು ನಾವು ಡಿನೋಟ್ ಮಾಡ್ಬೋದು ಅಂತ. ಸೊ ಓಕೆ, ಒಂದು ಕೂಲಮ್ is equal to ಒಂದು coulomb is equal to six into ten raise to eight ಎಲೆಕ್ಟ್ರಾನ್ಸ್ಗೆ ಇದು ಸಮವಾಗಿರುತ್ತೆ. ಅಂದರೆ ಸುಮಾರು six into ten raise to eighteen ಎಲೆಕ್ಟ್ರಾನ್ಗಳ ವಿದ್ಯುತ್ ಆವೇಶ. ಅಂದರೆ ಅಪ್ರಾಕ್ಸಿಮೇಟ್ ಆಗಿ ಇದನ್ನು ನಾವು ಯಾವ ರೀತಿಯಾಗಿ ಪಾಯಿಂಟ್ ಔಟ್ ಮಾಡ್ಬೋದಪ್ಪ ಅಂದರೆ one point six into ten raise minus nineteen coulomb. One electron one electron is equal to ಎಷ್ಟು ಕೂಲಮ್ಗೆ ಸಮ? ಒಂದು ಪಾಯಿಂಟ್ ಆರು ಒಂದು ಪಾಯಿಂಟ್ ಆರು into ten raise to minus nineteen ಕೂಲಮ್ಗೆ ಒಂದು ಎಲೆಕ್ಟ್ರಾನ್ ಏನಾಗಿರುತ್ತೆ? ಸಮಾನವಾಗಿರ್ತದೆ. ಹಾಗಾದರೆ ಇದು ಒಂದು ಕೂಲಮ್ ಅಲ್ಲಿ ವಿದ್ಯುತ್ ಆವೇಶಗಳ ಎಸ್ ಐ ಯೂನಿಟನ್ನು ನಾವು ಕೂಲಮ್ ಅಂತ ಕರಿತೀವಿ. ಸುಮಾರು six into ten raise to sixteen six into ten raise to sixteen ಎಲೆಕ್ಟ್ರಾನ್ಗಳು ಈ ಒಂದು ವಿದ್ಯುತ್ ಆವೇಶಕ್ಕೆ ಸಮಾನವಾಗಿರ್ತದೆ. ಅಂದರೆ ಒಂದು ವಿದ್ಯುತ್ ಆವೇಶಕ್ಕೆ ಒಂದು ಇಲೆಕ್ಟ್ರಾನ್ಗಳು ಏನಿರ್ತವೆ, ಈ ಒಂದು ಎಲೆಕ್ಟ್ರಾನ್ಗಳು ಒಂದು ಸುಮಾರು ten six into ten raise to eighteen ಎಲೆಕ್ಟ್ರಾನ್ಗಳ ವಿದ್ಯುತ್ ಆವೇಶಕ್ಕೆ ಒಂದು ಕೂಲಮ್ ಏನಾಗಿರುತ್ತೆ? ಸಮಾನವಾಗಿರುತ್ತೆ. ಸೊ ನಿಮಗೆ ನೆನಪಿರಬೇಕು ಏನಪ್ಪ ಅಂದರೆ ಈ ಒಂದು ಒಂದು ಎಲೆಕ್ಟ್ರಾನ್ ವಿದ್ಯುತ್ ಆವೇಶ ತಂದಾಗ ಒಂದು electron is equal to one point six ten raise to minus nineteen coulomb ಎನ್ನುವಂಥದ್ದು ತುಂಬಾ ಇಂಪಾರ್ಟೆಂಟು. ಇದನ್ನು H S T R ಎಕ್ಸಾಮಲ್ಲಿ ಸುಮಾರು ಸರಿ ಕೇಳಿದ್ದಾರೆ. ಒಂದು ಎಲೆಕ್ಟ್ರಾನ್ ಅಂದರೆ ಒಂದು coulomb is equal to one point six into ten raise to nineteen coulomb ಅಂತ ಕೇಳಿದ್ದಾರೆ. ಓಕೆ, ವಿದ್ಯುತ್ ಪ್ರವಾಹನ ನಾವು ಆ್ಯಂಪಿಯರಲ್ಲಿ ಕೂಡ ಇದನ್ನು ಅಳೆಯಬಹುದು. ಎಸ್ ಐ ಯೂನಿಟ್ ಅಂದಾಗ ಇದನ್ನು ಕೂಲಮ್ ಅಂತ ಕೂಡ ನಾವು ಈಗ ಕರಿತೀವಿ. ಕೂಲಮ್ ಎನ್ನುವಂಥದ್ದು ಗೊತ್ತಿದೆ. One coulomb is equal to one coulomb ಅಂತ ಕೂಡ ನಾವು ಐಡೆಂಟಿಫಿಕೇಶನ್ ಮಾಡ್ಬೋದು ಏಕಮಾನವನ್ನು, ಅಥವಾ ಆ್ಯಂಪಿಯರಲ್ಲೂ ಕೂಡ ನಾವು ಒಂದು ಈ ಒಂದು ವಿದ್ಯುತ್ ಪ್ರವಾಹನ ಅಳೆಯಬಹುದು. ಹಾಗಾದರೆ ಈ ಒಂದು ಕೂಲಮ್ ಎನ್ನುವಂಥದ್ದನ್ನು ಆ್ಯಂಡ್ರಿ ಮೇರಿ ಆ್ಯಂಪಿಯರ್ ಎನ್ನುವಂಥವರು ಫ್ರೆಂಚ್ ವಿಜ್ಞಾನಿ ಹೆಸರಲ್ಲಿ ಈ ಒಂದು ವಿದ್ಯುತ್ ಪ್ರವಾಹವನ್ನು ಅಳೆಯುವಂಥದ್ದು. ಹಾಗಾದರೆ ಒಂದು ಆ್ಯಂಪಿಯರ್ ಅಂತಂದರೆ ಏನು, ಒಂದು ಆ್ಯಂಪಿಯರ್ ಅಂತಂದರೆ ಏನು ಅಂತ ನಾವು ನೋಡೋದಾದರೆ, ಒಂದು ಆ್ಯಂಪಿಯರ್ ಅಂತಂದರೆ ಏನು ಅಂತ ನಾವು ಡೆಫಿನೇಷನನ್ನು ಹೇಳೋದಾದರೆ, ಪ್ರತಿ ಸೆಕೆಂಡಿಗೆ ಪ್ರತಿ ಸೆಕೆಂಡಿಗೆ ಪ್ರತಿ ಸೆಕೆಂಡಿಗೆ ಒಂದು ಕೂಲಮ್ ಆವೇಶದ ಪ್ರವಾಹ ಆವೇಶದ ಪ್ರವಾಹ ಒಂದು ಸೆಕೆಂಡಲ್ಲಿ ಒಂದು ಕೂಲಮ್ ಅಷ್ಟು ಆವೇಶಗಳು ಏನು ಪ್ರವಾಹವನ್ನು ಉಂಟು ಮಾಡುತ್ತವೆ, ಇದಕ್ಕೆ ನಾವು ಆ್ಯಂಪಿಯರ್ ಅಂತ ಹೇಳಿ ಕರಿತೀವಿ, ಆ್ಯಂಪಿಯರ್ ಅಂತ ಹೇಳಿ ಕರಿತೀವಿ. ಓಕೆ, ಇದನ್ನು ನಾವು ಯಾವ ರೀತಿಯಾಗಿ ಇದನ್ನು ಯೂನಿಟನ್ನು ನಾವು ತಗೋಬೋದು ಅಂತಂದರೆ, ಒಂದು ಆ್ಯಂಪಿಯರ್ is equals to ಅಂದರೆ ಕರೆಂಟನ್ನು ನಾವು ಆ್ಯಂಪಿಯರಲ್ಲಿ ಮೆಜರ್ ಮಾಡ್ತೀವಿ. ಓಕೆ, ಅಂದರೆ I is equal to Q by T ಅಂತ ಆಯಿತು. ಐಯನ್ನು ಯಾವುದರಲ್ಲಿ ಮೆಜರ್ ಮಾಡ್ತೀವಿ? ಒನ್ ಆ್ಯಂಪಿಯರ್. ಕ್ಯೂವನ್ನು ಒನ್, ಚಾರ್ಜಸನ್ನು ಒನ್ ಕೂಲಮ್ ಅಂತ, ಸಮಯವನ್ನು ಒನ್ ಸೆಕೆಂಡ್ ಅಂತ. ಓಕೆ, ಇವಾಗ ಎರಡು ಕಡೆಗೂ I common ಆಗಿದೆ, ಹೌದಲ್ವ? One one second one coulomb, one second one ampere ಅಂದಾಗ ಎಲ್ಲ ಕಡೆಗೂ ನಾವು ಒನ್ನನ್ನು ರಿಪ್ಲೇಸ್ ಮಾಡ್ಬೋದು. ಹಾಗಾಗಿ one ampere is equal to coulomb per second ಅಂತ ಕೂಡ ತಗೋಬೋದು. ಒಂದು ಆ್ಯಂಪಿಯರ್ ಅಂದರೂ ಕೂಡ ಯೂನಿಟ್ ಒಂದೇ, ಕೂಲಮ್ ಪರ್ ಸೆಕೆಂಡ್ ಅಂದರೂ ಒಂದೇ.